ಹಲೋ ಸ್ನೇಹಿತರೆ, welcome back to my channel. ಮತ್ತೊಂದು ವ್ಲಾಗ್ ನಿಮಗೆಲ್ಲ ಸ್ವಾಗತ. So GudiBande part 2. So almost Chikkaballapur ದಾಟಿ ಇನ್ನೊಂದು 10 ಕಿಲೋಮೀಟ್ರಲ್ಲಿ ಗುಡಿಬಂಡೆಯಲ್ಲಿ ಇದ್ದೀವಿ. ಹೇಳ್ತಾ ಇದ್ದೆ ನಾನು ಇಲ್ಲಿ ತನಕನೂ ರೋಡ್ ಅಂತೂ ಸಿಕ್ಕಾಪಟ್ಟೆ ಮಜಾ ಮಾಡಿದ್ದೀನಿ ಅಂತ. ಸೊ ಅದೇ ರೂಟ್ನ ಕಂಟಿನ್ಯೂ ಮಾಡ್ತಾ ಇಲ್ಲಿಂದ ನಮಗೆ ಟ್ರೆಕ್ಕಿಂಗ್ ಎಷ್ಟು ಕಿಲೋಮೀಟ್ರ್ ಇದೆ ಅಂತ ಗೊತ್ತಿಲ್ಲ, ಮೇ ಬಿ ನವೀನ್ ಅವ್ರಿಗೆ ಗೊತ್ತಿರುತ್ತೆ, ಕೇಳ್ತೀನಿ. ಬಟ್ ನಮಗೆ ಚಿಕ್ಕಬಳ್ಳಾಪುರಲ್ಲಿ ಹೆವಿ ಬಿಸಿಲಿದೆ ಅಂತ ಅನಿಸ್ತಿತ್ತು, ಬಟ್ ಇಲ್ಲಿ ಅಷ್ಟು ಗೊತ್ತಾಗ್ತಿಲ್ಲ. Maybe will trek today, let see. Breakfast ಮಾಡಿಲ್ಲ. ಏನು ಮಜಾ ಇದೆ ಗುರು ರೋಡ್ಗಳಂತೂ, ಕ್ರೇಜಿ. ಎಕ್ಸ್ಟೆಂಡರು ನಾನು ಈಗ ಫುಲ್ ಮೇಲ್ಗಡೆ ಮಾಡ್ಕೊಂಡಿದ್ದೀನಿ, ಅದರಿಂದ ಸ್ವಲ್ಪ ವಿಂಡ್ ಬ್ಲಾಸ್ಟು ಇನ್ನೂ ಫುಲ್ ಕಮ್ಮಿ ಆಗಿದೆ. ಗಾಡಿ ರಿಸರ್ವ್ಗೆ ಬಂದು 90 ಕಿಲೋಮೀಟ್ರ್ ತೋರಿಸ್ತಾ ಇತ್ತು, ಈಗ 60ಕ್ಕೆ ಬಂದಿದೆ. ಫಸ್ಟು ನಾವು ಪೆಟ್ರೋಲ್ ಹಾಕ್ಸ್ಕೋಬೇಕು ಎಲ್ಲಾದರೂ. ಈ ಗುರೂಜಿದು ಈಶಾ ಫೌಂಡೇಶನ್ ಅದೆಲ್ಲ ಇದೆಯಲ್ಲ, I think ಎಲ್ಲ ಅದೇ ಬೆಲ್ಟ್ ಅನಿಸುತ್ತೆ. ಪರ್ಫೆಕ್ಟ್ಲಿ ಆ ಕಡೆ ಬರುತ್ತೆ ಈ ಕಡೆ ಬರುತ್ತೋ ಗೊತ್ತಿಲ್ಲ, ಲೋಕಲ್ ಅವ್ರಿಗೆ ಗೊತ್ತಿರುತ್ತೆ. ಸೊ ನಾವೆಲ್ಲ ಈ ರೂಟ್ಗೆಲ್ಲ ಅಪರೂಪ ಅಲ್ಲ ಅದರಿಂದ. ಬಟ್ ಗುಡ್ಡ ನೋಡಿದ್ರೆ ಇಲ್ಲೇ ಎಲ್ಲೋ ಅಂತ ಅನಿಸ್ತಾ ಇದೆ. ಮಳೆಗಾಲದಲ್ಲಿ ಬಂದರೆ ಹೆಂಗಿರ್ಬೋದಲ್ಲ ನೀರಲ್ಲಿ. ಚಿಕ್ಕಬಳ್ಳಾಪುರ ಜಿಲ್ಲೆ ಅಮೇಝಿಂಗ್ ಆಗಿದೆ ಗುರು. ಆ ಕಡೆ ರಾಮನಗರ ಒಂಥರ ಬ್ಯೂಟಿಫುಲ್ ಆದರೆ ಇದೊಂಥರ ಬ್ಯೂಟಿಫುಲ್.
To forget all the bad things. I remember when
ನಾವು 5 ಗಂಟೆಗೆ ಬಿಟ್ಟೆ ಇಷ್ಟು ಲೇಟಾಗಿ ಬಂದಿದ್ದೀವಿ, ಅದು ನಾನ್ ಸ್ಟಾಪ್ ಹೊಡಿತಾ ಇದ್ದೀನಿ ಅಷ್ಟೊತ್ತಿಂದ. ಆಲ್ಮೋಸ್ಟು 1.75 ಗಂಟೆ ತೊಗೊಂಡಿದ್ದೆ ಆಲ್ರೆಡಿ. 4 ಗಂಟೆಗೆ ಬಿಡಬೇಕಾಗಿತ್ತಾದರೆ ನಾವು, because ನಾವು ಸೌತ್ ಪಾರ್ಟ್ ಆಫ್ ಬ್ಯಾಂಗ್ಳೂರಲ್ಲಿ ಇರೋದ್ರಲ್ಲ, ಅದರಿಂದ ಸ್ವಲ್ಪ ಇದು ಲಾಂಗು. ಅದೇ ನೀವು ಹೆಬ್ಬಾಳ ಈ ಕಡೆ ಕೋಲಾರ ರೋಡು ಈ ಕಡೆಗಿರೋರಿಗೆ ಬೆಟ್ರ್ ಇದು.
What if I'm not good enough?
ಇದೇನು ಗುರು ಇಲ್ಲಿ ಹೈಕೋರ್ಟ್ ಥರ ಏನೋ ಇದೆ.
Split personality. Sometimes sour, sometimes sweet. And M. Night Shyamalan story called Everything's Peachy. Can we just skip straight to the plot twist, please?
What is this man? ಇಲ್ಲಿ ನೋಡಿ, ಇಲ್ಲಿ ಇವರು ಆಗಲೇ ಸಿಕ್ಕಿದ್ದು ನಮಗೆ ಹಾರ್ಲೆ ಅವರು. ಎಷ್ಟೊಂದು ಜನ ಹಾರ್ಲೆ ಡೇವಿಡ್ಸನ್ ಗ್ರೂಪು. ಇದ್ರಲ್ಲಿ ಮಜಾ ಏನಂದರೆ 441 ಹಾಕೋಬಿಟ್ಟವ್ರೆ, Hero R 440, Hero 440 ಅದು ಹಾರ್ಲೆಲ್ಲೇ ಬರುತ್ತಲ್ಲ ಈಗ. ಅದರಿಂದ ಅವ್ರಿಗೊಂದು ಸೌಭಾಗ್ಯ ಅವ್ರ ಜೊತೆ ರೈಡ್ ಮಾಡೋದು. ಇದ್ರನ್ನು ಸ್ಪೀಡ್ ಅದು ಹೆಂಗೆ ಪಿಕಪ್ ಮಾಡ್ಕೋತಾರೆ ಅಂತ. ಜನರಲಿ ಜಸ್ಟ್ ಬ್ರೇಕ್ಫಾಸ್ಟ್ ರೈಡ್ಗೆ ಹೋಗಿ ತಿನ್ಕೊಂಡು ವಾಪಸ್ ಹೋಗ್ತಾರೆ, ತುಂಬ ಲಾಂಗ್ ಎಲ್ಲ ಹೋಗಲ್ಲ. ಬೆಟ್ಟಕ್ಕೆ ಹೆಂಗೆ ಹೋಗ್ಬೇಕು? ಬೆಟ್ಟಕ್ಕೆ ಈ ಕಡೆ ಲೆಫ್ಟ್ಗಾ? ಹಾಂ ಸರಿ ಅಣ್ಣ, ಓಕೆ ಆಯ್ತಣ್ಣ. ಮ್ಯಾಪ್ ಇಲ್ಲಿಗೆ ಎಂಡ್ ಆಗ್ಬಿಡ್ತಲ್ಲ.
ಹಾಂ ಹ್ಞೂ, ಅಲ್ಲಿ ತೋರಿಸ್ತಾ ಇದೆ, ಈ ಕಡೆಗಿರೋದು. GudiBande ಅಂತ ನೀವು ಲೊಕೇಶನ್ ಹಾಕಿದ್ರೆ ಆ ಟೌನಿಗೆ ತೋರಿಸುತ್ತೆ ಅಷ್ಟೇ. ಅಲ್ಲಿಂದ ಮೇ ಬಿ ಒಂದೆರಡು ಸಲ ಬಂದಿರೋರು ಗೊತ್ತಿರುತ್ತೆ ಈ ಕಡೆ ಒಳಗಡೆ ಎಕ್ಸ್ಪ್ಲೋರ್ ಮಾಡೋಕ್ಕೆ ಜಾಗಗಳು. ಬಿಡೋಣ, ಅವರು ಲೋಕಲ್ ಅವ್ರು ಹೇಳಿದ್ರೆ ಹಿಂಗೆ ಹೋಗಿ ಲೆಫ್ಟ್ಗೆ ಹೋಗಿ ಅಂತ. ಇದು ಯಾವುದು ಗುರು? ಇದ್ರ ಪಕ್ಕದ ರೋಡಣ್ಣ?
ಅಲ್ಲಿ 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 ಸಂಜೆ ಹೋಗ್ರಿ,
ಇದ್ರ ಪಕ್ಕದ ರೋಡಾ?
ಸ್ಟ್ರೈಟ್ ಅಲ್ಲ, ಸಂಜೆ ಹೋಗ್ರಿ.
ಅಲ್ಲ ಅಲ್ಲ, ರೋಡ್ ದಾಟ್ಬೇಕು ಆ ಕಡೆಗೆ.
ಅದೇ ರೋಡ್ ಮುಂದೆ ಅಲ್ಲಿ ಹಂಗೆ ಸ್ವಲ್ಪ ಸುತ್ಕೊಂಡ್ ಬರ್ಬೇಕು ದೇವಸ್ಥಾನ ಮುಂದೆ. ಹಿಂಗೆ ಹೋದ್ರೆ ಸ್ಟ್ರೈಟ್ ಹೊರ್ಟೋಗ್ತೀರ ಹೋಗ್ರಿ.
ಹಾಂ ಆಯ್ತಣ್ಣ ಆಯ್ತಣ್ಣ. ಅಯ್ಯೋ, ಊರವರೆಲ್ಲ ಎದ್ಬಿಟ್ರು, ಈ ಕಡೆ ನಾಯಿಗಳು ಬೇರೆ ಬೊಗಳ್ತವೆ. ಬ್ರೋ ಹಿಂಗೆ ಹೋಗುತ್ತಾ ಬೆಟ್ಟಕ್ಕೆ? ಹಾಂ. ಕ್ಯಾಮ ಏ ನೆಕ್ಸ್ಟ್ ನಂದಿ ಬೆಟ್ಟ ಇತ್ನಾರು ಜನ ಬ್ರೋ. ಇನ್ನೂ ಸ್ವಲ್ಪ ಆದರೆ ಜನ ಜಾಸ್ತಿ ಆಗ್ತಾರೆ, ಆ ಕಡೆ ಹಾಕೋಬೇಕು ಅಲ್ಲೆಲ್ಲಾದ್ರಲ್ವಾ?
ಅದು ಟಾಪ್ ಎಂಡ್ ಒಂದಿದೆ, ಆಮೇಲೆ ಇನ್ನೊಂದು ಯಾವ್ದು ಇದೆ ಬ್ರೋ, ಏನಂತಾರೆ ಅದು?
ಹಾಂ, ಬಟ್ ಇದಕ್ಕೆ ವ್ಯಾಲ್ಯೂ ಜಾಸ್ತಿ ಆಗುತ್ತೆ ಮುಂದಕ್ಕೆ, ಅವ್ರು ರ್ಯಾಲಿ ಬಿಡಲಿಲ್ಲ ಅಂದರೆ ಅಲ್ವಾ?
If in case ಅದಕ್ಕೆ ಏನೋ ಸಸ್ಪೆನ್ಷನ್ ಹಾಕ್ಬಿಟ್ರು ಅಂದರೆ ಏನು ಮಾಡೋದು.
ಹ್ಞೂ
ಬಟ್ ಚೆನ್ನಾಗಿದೆ ಅಂತ ಇದೆ ರಿವ್ಯೂ.
ಹ್ಞೂ, ಚೆನ್ನಾಗಿದೆ, ಅಂದರೆ ಟಾಪ್ ಸ್ಪೀಡ್ ಚೆನ್ನಾಗಿದೆ. ಆಲ್ರೆಡಿ ಬೈಕ್ ಬರ್ತಾ ಇದೆ. ಫಿಟ್ಟಾಗಿರೋರು ನವೀನ್ ಅವ್ರು ಓಡ್ಕೊಂಡು ಹತ್ತಾರೆ ಈಗ.
ಇನ್ನು ಯಾವಾಗ ಸ್ಟಾರ್ಟ್ ಆಗಿದೆ ಬೈಕ್ ಬರೋಕೆ? ಇವಾಗ ಸ್ಟಾರ್ಟ್ ಆಗಿದೆ.
ನೋಡಿ ಸ್ನೇಹಿತರೆ, ಅಲ್ಲಿ ಹೋಗ್ಬೇಕು ನಾವೀಗ. ಯಪ್ಪ,
ಎಷ್ಟಿರ್ಬೋದು ಬ್ರೋ ಮೆಟ್ಲು?
ಹಾಂ ಗೊತ್ತಿಲ್ಲಪ್ಪ.
ಎಷ್ಟು ಮೆಟ್ಲು ಇರ್ಬೋದು?
ಲೆವೆಲ್ 1.
ಲೆವೆಲ್ 2 ಏನು ಅಷ್ಟೊಂದು ಕಷ್ಟ ಇಲ್ಲ ಬ್ರೋ, ಲೆವೆಲ್ 2 ಅಷ್ಟು ಕಷ್ಟ.
ಹಾಂ, ಹಾಗೆ ಅಂದ್ಕೋತಾ ಇದ್ದೀವಿ. ಅಲ್ಲಿ ನೋಡಿ ಸ್ನೇಹಿತರೆ, ಸೇಮ್ ಕೋಟೆ architecture, Savandurga, DD Hills, watch tower type.
ಬಂಡೆ ಕಾದ್ಮೇಲೆ ಮಾತ್ರ ಹತ್ತಕ್ಕಾಗಲ್ಲ. ಈಗ ಓಕೆ. ಹಾಂ, ಓ ಮೋಡ ಇದೆ ಸ್ವಲ್ಪ,
I wish that I could cough out my emotions in a healthy manner
ಗುಹೆ ಥರ ಏನೋ ಸಿಕ್ತು. ಪರವಾಗಿಲ್ಲ, ಆಚೆ ಬಿಸಿಲಿದ್ದಿದ್ಕೂ ಇಲ್ಲಿ ಏನಂತ ಬಿಸಿಲಿಲ್ಲ.
and just become the right person that actually matters. And every day I drive my car to my little job,
Naveen ಅವ್ರು ಫುಲ್ ಜೋಶಲ್ಲಿ ಹತ್ತಾ ಇದ್ದಾರೆ.
and I find some peace in the station that I throw on.
network ಇದೆಯಾ ನವೀನ್? ಹಾಂ, network ಇದೆಯಾ?
5G ಇದೆ.
ಓ, ಇನ್ನು ಮೇಲೆ 7G ಸಿಗುತ್ತೆ.
But I wish there was a song with your name as the title. I wish there was a song with your name
ನೋಡಿ ಬೂಟ್ಸ್ ಹಾಕ್ಕೊಂಡು ಹತ್ತಾ ಇದೀವಿ.
as the title.
ನೋಡಿ ಕಿಂಡಿ, ಅಲ್ಲಿಂದನೂ ಬರ್ಬೋದು.
ಎಲ್ಲೆಲ್ಲಿ ಇನ್ನೂ ಜಾಗ ಇದೆ. ಒಂದು 5 minutes ಅಷ್ಟೇ.
ತುಂಬ ಕಮ್ಮಿ ಜನ ಬ್ರೋ ಓಡಾಡೋದಿಲ್ಲಿ ಅಲ್ವಾ?
ನಾವು ನೋಡ್ದಂಗೆ 3-4 ಜನ ಅಷ್ಟೇ ಬಂದಿದ್ರು.
ಹ್ಞೂ ಹ್ಞೂ, ಒಬ್ಬರೇ ಸೋಲೋ ಎಲ್ಲ ಬರೋಕ್ಕಾಗಲ್ಲ.
And the moods that I hate, I tend to embrace. Wonder why I'm so opposite, I'm so backwards and upside down. I'm such a clown, but I've got no frown on my little face. Why am
ಓ ಲವರ್ಸ್ ಬಾರ್ದು ಕೆತ್ತಿ.
ಆ ಗುಹೆ ಒಳಗಡೆ ಎಲ್ಲ ಬರ್ತಿದ್ರು ಅವಾಗಲೇ.
ಓ ಹೂ ಹೂ. ಅಲ್ಲಿ ಕಾಣಿಸ್ತಿರೋದೆ ಚಿಕ್ಕಬಳ್ಳಾಪುರ ಇಶಾ ಫೌಂಡೇಶನ್ ಬೆಟ್ಟ. ಹಂಗೋದ್ರೆ ಗೌರಿಬಿದನೂರು. ಅಲ್ಲೊಂದು ಟೆಂಪಲ್ ಇದೆ ಬ್ರೋ, ಅದೇ GudiBande ಅಂದರೆ ಬಂಡೆ ಮೇಲೆ ಗುಡಿ.
ಎಷ್ಟೊಂದು ಜನ ಕಾಣಿಸ್ತಿದಾರೆ ನೋಡಿ ಇವಾಗ ಅಲ್ಲಿ.
ಹಾಂ ಹ್ಞೂ, ಎಷ್ಟೊಂದು ಜನ ಹೆಂಗೆ ಹತ್ತಿದ್ರು, ಬೆಳಗ್ಗೆನೆ ಬಂದ್ಬಿಟ್ಟಿದ್ದಾರೆ.
ಜನ ಕಾಣಿಸ್ತಿದಾರೆ ಇವಾಗ ಅಲ್ಲಿ. ಇಲ್ಲಿ
ನಾವು ಬಂದಂಥ ರೋಡು ಹೆಂಗಿದೆ ಬ್ರೋ ಎನರ್ಜಿ?
ನಾನು ಫಸ್ಟ್ ಕ್ಲಾಸ್ ಆಗಿದೆ. ಕೆಳಗೆ ಇಳಿಯುವಾಗಿರೋದು
ಬೆಟ್ಟ ಹತ್ತೋದ್ರಲ್ಲಿ ನಿಸ್ಸಿಮ್ರು ನವೀನವರು, ಇದೇನು ಅಲ್ಲ ಇದು.
ಇವಾಗ ಕೆಳಗಡೆ ಇಳಿಯೋದು ಬ್ರೋ.
ಒಂದು ಟೈಮ್ ಲ್ಯಾಪ್ಸ್ ಹಾಕೊಳ್ಳ ಹಿಂಗೇನೆ. ಅಲ್ಲಿ ಹೋಗೋದು ಬೇಕಾ ಬೇಡ, ಕ್ರೌಡ್ ಜಾಸ್ತಿ ಇದ್ದಾರೆ.
ಇಲ್ಲೇ ಹಾಕ್ಬಿಡಿ ಟೈಮ್ ಲ್ಯಾಪ್ಸ್.
ಹ್ಞೂ ಹಿಂದ್ಗಡೆ ಸ್ನೇಹಿತರೆ ಟೈಮ್ ಲ್ಯಾಪ್ಸ್ ಬರ್ತಾ ಇದೆ. ಸೊ ಆರಾಮಾಗಿ ಟ್ರೆಕ್ ಮಾಡ್ಬೋದು, ಏನಿಲ್ಲ. ನಾವು ಸ್ವಲ್ಪ ಲೇಟ್ ಆಯಿತು, 8 ಗಂಟೆ ಆಯಿತು. ಆಮೇಲೆ ಸ್ಟ್ಯಾಮಿನಾ ಇಲ್ಲ, ಎಕ್ಸಸೈಸ್ ಮಾಡ್ತಾ ಇಲ್ವಲ್ಲ ಈಗ. ಸೊ ನೀವೇನಾದರೂ ಮಾರ್ನಿಂಗ್ ಎದ್ದು ವಾಕಿಂಗ್ ಜಾಗಿಂಗ್ ಮಾಡೋದೇನು ಅಭ್ಯಾಸ ಇದ್ದರೆ ಆರಾಮಾಗಿ, ಅಂದರೆ ತುಂಬ ಏನು SRS ಬೆಟ್ಟ ಅಥವಾ ಸಿದ್ಧಗಂಗೆ ಬೆಟ್ಟ ಆ ಥರ ಎಲ್ಲ ತುಂಬ ಏನು ಹೈಟಲ್ಲಿಲ್ಲ, ಶಿವಗಂಗೆ ಥರ ಎಲ್ಲ ಆರಾಮಾಗಿ ಟ್ರೆಕ್ಕಿಂಗ್ ಮಾಡ್ಬೋದು. ಬೆಸ್ಟ್ ಟೈಮು ಸಮ್ಮರಲ್ಲಿ ಬಿಫೋರ್ 7:30 ಬರೋದು. ಸೊ ಸದ್ಯಕ್ಕೆ ಒಂದು ಟೈಮ್ ಲ್ಯಾಪ್ಸ್ ಹಾಕ್ಕೊಂಡಿದ್ದೀವಿ. ಇಲ್ಲಿಂದ ನೆಕ್ಸ್ಟು ಇಳಿದ್ಬಿಟ್ಟು ಎಲ್ಲಾದರೂ ಬ್ರೇಕ್ಫಾಸ್ಟ್ ಮಾಡಿ ನಮ್ಮ ಮುಂದಿನ ಸವಾರಿ ಅದೇ ಚಿಕ್ಕಬಳ್ಳಾಪುರ ನೆಲಮಂಗ್ಲ ರೂಟಲ್ಲಿ.
Much, much, much later.
105 ಶೆಲ್ಲಲ್ಲಿ. So not bad. ಹೊಟ್ಟೆ ಹಸಿತಾಯ್ತು ನನಗೂ ನವೀನ್ಗೂ. ಒಂದು ಕಡೆ ರಾಮನವಮಿ ಪ್ರಸಾದ ಕೊಡ್ತಾಯಿದ್ರು, ತೊಗೊಂಬರಕ್ಕೆ ಹೋಗಿದ್ದಾರೆ. ನಮಗೆ ಪಾನಕ ತೊಗೊಂಡಿದ್ದೀವಿ. ಕರೆಕ್ಟಾಗಿ ಹೊಟ್ಟೆ ಹಸ್ತಿದ್ದ ಟೈಮ್ಗೆ.
ದಾದಾ ಫುಲ್ ಹೆವಿ ಬಿಸಿ ಇದೆ, ಕೈ ಅಂತೂ ಸುಡ್ತಾ ಇದೆ ನಂಗೆ ಸಿಕ್ಕಾಪಟ್ಟೆ.
ಹ್ಞೂ ಬಿಡಿ, ಇಟ್ಬಿಡಿ ಇಟ್ಬಿಡಿ.
ಎಲ್ಲಿಡ್ಲಾ
ಹ್ಞೂ ಇಡಿ ಇಡಿ ಇಡಿ.
ಬ್ರೋ?
ಕರೆಕ್ಟ್ ಇರಲಿ ಇರಲಿ ಬ್ರೋ, ಆ ಕಡೆ ಕರೆಕ್ಟ್ ಹೊಟ್ಟೆ ಹಸ್ತಿದ್ರು.
ಜಾರ್ಬೋದು ಬ್ರೋ, ಕರೆಕ್ಟ್ ಟೈಮ್ ಬಂದಿತ್ತು.
ನಾನು ದೊಡ್ಡಬಳ್ಳಾಪುರ ನಿಲ್ಸೋಣ, ಆ ಕಡೆ ಟೂರಿಸ್ಟ್ ಸ್ಪಾಟ್ ಅಲ್ಲ ನಂದಿ ಬೆಟ್ಟ ಬೇಡ ಅಂದ್ಕೊಂಡು ಹಂಗೆ ಹೋದೆ.
ಅಲ್ಲ, ಅಲ್ಲಿಂದ ಎಲ್ಲೂ ಹೋಟೆಲ್ ಕಾಣಲಿಲ್ಲ. ಬರ್ತಾ ಬರ್ತಾ ಬರೀ ನಾನ್ ವೆಜ್ ಇದೆ ಇಲ್ಲಿ.
ಹ್ಞೂ
ನಾನು ರಾಮನವಮಿ ಅಂತ ಮರ್ತೋಗಿದ್ದೀನಿ, ಚಿಕನ್ ಬೇರೆ.
ನೀವು ಹೇಳಿದ್ಕೆ, ಇಲ್ಲಾಂದ್ರೆ ಗೌಡ್ರ ಹೋಟ್ಲಿಗೆ ನುಗ್ಬಿಡ್ತಾ ಇದ್ವಿ ಈಗ. ವಿಲ್ಲ ನೋಡಿ ಹೆಂಗಿದೆ ಅಲ್ಲ, ಫುಲ್ ಅಲ್ಲಿ ತನಕ ಮೇ ಫ್ಲವರ್ ಟ್ರೀಸು, ಕ್ರೇಜಿ. ಏನೇನಿದೆ ಸ್ನೇಹಿತರೆ ಇಲ್ಲಿ ನಂದಿ ಬೆಟ್ಟದ ಕೆಳಗಡೆ. ಎಷ್ಟಿರ್ಬೋದು, 3-3 ಕೋಟಿ ಇರ್ಬೋದಾ ಒಂದೊಂದು ವಿಲ್ಲ? ಯಪ್ಪ ಕ್ರೇಜಿ ಆಗಿದೆ ಗುರು. ಒಳ್ಳೆ ಪಾನಕ ಕುಡಿದ್ವಿ. ನೆಕ್ಸ್ಟು ನಾವೀಗ ದೊಡ್ಡಬಳ್ಳಾಪುರ ರೋಟಲ್ಲಿ Bengaluru ಕಡೆಗೆ ಮುಖ ಮಾಡಿದ್ದೀವಿ. ವಾವ್, ಏನು ಸಖತ್ತಾಗಿದೆ ಗುರು ವಿಲ್ಲ ಇದು. ಸೊ ರಾಮನಗರ ಚಿಕ್ಕಬಳ್ಳಾಪುರ ಇದೆರಡು ಒಂಥರ ಮಿನಿ Bengaluru ಇದ್ದಂಗೆ. ಮುಂದಿನ ಇದು JW Marriott. ಸಾರಿ ಸ್ನೇಹಿತರೆ, ಅದು ವಿಲ್ಲ ಅಲ್ಲ, convention centre. JW Marriott hotel ಇದೆಯಲ್ಲ ಅವ್ರದ್ದು. ಸೊ ಏನಾದರೂ ಓಹೋ ಇಲ್ಲಿ ನೋಡಿ ಆಡಿ, ಸ್ಕೋಡಾ ಈ ಥರ ಏನಾದರೂ ದೊಡ್ಡ ದೊಡ್ಡ ಪ್ರೋಗ್ರಾಮ್ ಎಲ್ಲ ನಡೆಸ್ತಾರಲ್ಲ ಔಟ್ಸ್ಕರ್ಟ್ಸ್ ಆಫ್ ಬ್ಯಾಂಗ್ಳೂರಲ್ಲಿ, ಅವ್ರಿಗೆ ಇದು ಪೊಲಿಟಿಷಿಯನ್ಸ್ ಎಲ್ಲ ಸಭೆ ಸೇರುವಂಥ ಜಾಗ, ಪ್ರೈವೇಟ್ ಸಭೆ.
ನೀವು ಹೆಂಗೆ ಹೋದ್ವಿ ಹೆಂಗೆ ಬಂದ್ವಿ ನನಗಂತೂ ಗೊತ್ತಿಲ್ಲ ಸ್ನೇಹಿತರೆ. ಯಾಕಂದರೆ ಹೋಗ್ಬೇಕಾದ್ರೆ ಬೈಕು ಸಾರಿ ಹೋಗ್ಬೇಕಾದ್ರೆ ಮ್ಯಾಪು ಒಂದು ರೂಟಲ್ಲಿ ಕರ್ಕೊಂಡೋಯ್ತು, ಅಂದರೆ ಸ್ಟೆಪ್ಸ್ ಹತ್ತೀವಲ್ಲ ನಂದಿ ಬೆಟ್ಟ ಆ ರೂಟಲ್ಲಿ. ಬರಬೇಕಾದ್ರೆ ಮೇಯ್ನ್ ರೋಡ್ ರೂಟಲ್ಲಿ ಕರ್ಕೊಂಬಂತು. Actually it was forcing us to take the Hebbal route. Map ಏನು ಮಾಡುತ್ತೆ ಜನರಲಿ, ನೀವು ಬರ್ಬೇಕಾದ್ರೆ ಮಾಧವರ ಅಂತ ಏನಾದ್ರು ಹಾಕಿದ್ರೆ ಹೆಬ್ಬಾಲ್ ರೂಟಲ್ಲಿ ತೊಗೊಳ್ಳಿ ಅನ್ನತ್ತೆ. ಬಟ್ ನಾವಿಲ್ಲ, ಆದಷ್ಟು ಸರ್ವಿಸ್ ರೋಡಲ್ಲೇ ಬರೋಕ್ಕೆ ಟ್ರೈ ಮಾಡಿದ್ವಿ. Then we got this Doddaballapura route. Actually Naveen ಅವ್ರ ಗಾಡಿ ನೋಡಿ, ಹೈಟ್ ನೋಡಿ, ಗುಂಡಿ ಎಲ್ಲ ಲೆಕ್ಕನೇ ಇಲ್ಲ ಗುರು. ಜನರಲಿ ನಾವು ಬೈಕಲ್ಲಿ ಹಿಂಗೆ ನೋಡ್ತೀವಿ, ಈ ಗಾಡಿಗಳಿಗೆ ಹಿಂಗೆ ನೋಡಬೇಕು. ಸೊ ಆ ಥರ ಜಿಂಕೆ ಅಂತ ಹೆಸರಿಟ್ಟಿದ್ದಾರೆ ಅದಕ್ಕೆ. ನನ್ನ ಕೇಳಿದ್ರೆ ಇದು ಜಿಂಕೆ ಅಲ್ಲ, ಇದು ಕುದುರೆ. ಹೈವೇ ಕ್ರೂಸಿಂಗ್ ಕೇಪಬಿಲಿಟಿ ಅಷ್ಟಕ್ಕಷ್ಟೇ, ಬಟ್ ಆಫ್ ರೋಡಿಂಗಿಗೆಲ್ಲ I think 210 ಎಕ್ಸ್ಪಲ್ಸಲ್ಲಿ ಮುಂದಿನ ದಿನಗಳಲ್ಲಿ ಬಿಡ್ಬೋದು ರ್ಯಾಲಿ ಎಡಿಷನ್. ಈಗ ಸದ್ಯಕ್ಕೆ ಟಾಪು ಮತ್ತು ಬೇಸಿಕ್ ಅಂತ ಎರಡರಲ್ಲೂ ಸೇಮು, ಡಿಸ್ಪ್ಲೇಲಿ ಸ್ವಲ್ಪ ಚೇಂಜಸ್ ಆಗುತ್ತೆ ಅಷ್ಟೇ. ಬಟ್ ಈ ಥರ ರ್ಯಾಲಿ ಎಡಿಷನ್ ಅಂತ ಇಲ್ಲ, ಮುಂದೆ ದಿನಗಳಲ್ಲಿ ಬಿಡ್ಬೋದು. ನೀವೇನಾದರೂ ತುಂಬ off roading, core off roading ಬೇಕು ಅಂದರೆ ವೆಯ್ಟ್ ಮಾಡೋದು ಬೆಟರು. ಇಲ್ಲಾಂದರೆ ಈ ಥರ ಗಾಡಿ ಎಲ್ಲ ಸೆಕೆಂಡ್ಸಲ್ಲಿ ಸಿಕ್ಕಿದ್ರೆ you go for it. 21 inches ಮುಂದ್ಗಡೆ ಟೈರ್ಸ್ ಬರುತ್ತೆ. ಫುಲ್ಲು ದ್ರಾಕ್ಷಿ ಈ ಕಡೆ, ದೊಡ್ಡಬಳ್ಳಾಪುರ ಅಂದರೆ ದ್ರಾಕ್ಷಿ. ಆಮೇಲೆ ಯಾರೋ ಕೇಳ್ತಾ ಇದ್ರಿ ಟ್ಯೂಬ್ಲೆಸ್ಸಿಂದ ಏನಾದರೂ ಈ ಥರ ಪುಲ್ ಇದೆಯಾ, ಆ ಥರ ಏನಿದೆ ಅಂತ. ನನಗಂತೂ ಅಭ್ಯಾಸ ಆಗಿಬಿಟ್ಟಿದೆ. ಸೊ ಆ ಥರ ಪುಲ್ಗಿಲ್ ಏನೂ ಇಲ್ಲ. ಸೊ I'm happy. ಏನೋ ಪಂಚರ್ ಆದ್ರೂ ಆರಾಮಾಗಿ ಸೀಲೆಂಟ್ ಹಾಕೋಬೋದು ಅನ್ನೋದು. ಆಮೇಲೆ ಇನ್ನೊಂದು ಏನಂದರೆ, ನಂದು ಇನ್ನೊಂದು 6-7 ಸಾವಿರಕ್ಕೆ ನಾನು ಟೈರ್ ಚೇಂಜ್ ಮಾಡ್ಬಿಡ್ತೀನಿ. ಸಿಯೆಟ್ ಟೈರ್ ಅಷ್ಟು ಹಾರ್ಡ್ನೆಸ್ ಇಲ್ಲ ಗಾಡಿ, ಸಾರಿ ಟೈರ್ಸು. ಇವೊಂದು this is radial tyres, almost 10,000ಕ್ಕೆ tyre ಆಗಿಬಿಟ್ಟಿದೆ. ಸೊ ಇನ್ನೊಂದು 6-7 ಸಾವಿರಕ್ಕೆ ಚೇಂಜ್ ಮಾಡಿಬಿಡ್ತೀನಿ. ಹೆಂಗೋ ಸುತ್ತಾರಿಸಿ ಸೀದಾ ರಾಜನಗುಂಟೆ ರೋಡಲ್ಲಿ ತಂದು ಹಾಕ್ತು. ಸೊ ಸ್ನೇಹಿತರೆ, ಇಲ್ಲಿಂದ ನಾವು ಹೆಸರುಘಟ್ಟ ರೂಟ್ ಕನೆಕ್ಟ್ ಆಗಬೇಕೀಗ. ಚೆನ್ನಾಗಿತ್ತು ಗುರು, ಒಳ್ಳೆ ರೈಡು, ಕ್ಲೈಮೇಟ್ ಬೇರೆ ಒಳ್ಳೆ ಸಾಥ್ ಕೊಡ್ತು, ಅಷ್ಟೇನು ಬಿಸಿಲಿಲ್ಲ ಇವತ್ತು. So it was fun. ಈ ರೋಡಲ್ಲಿ ಮೇ ಫ್ಲವರ್ ಟ್ರೀಸ್ ನೋಡಿ ಸಖತ್ತಾಗಿದೆ. ಒಳ್ಳೆ ಜಾಗ ಗುರು ಹೆಸರುಘಟ್ಟದಲ್ಲಿ. ನೀವೇನಾದರೂ ಅಗ್ರಿಕಲ್ಚರ್ ರಿಲೇಟೆಡ್ ಇಷ್ಟಪಡೋದಿದ್ರೆ you can come visit IIHR Hesaraghatta. ಇನ್ನೊಂದು ಕಡೆ ನಮಗೆ ಪಾನ್ಕ ಸಿಕ್ತು.
If you found the one, you should never give
Much, much, much later.
ಮುಗೀತಲ್ಲ, ಚೆನ್ನಾಗಿತ್ತು ಮಾತ್ರ. ಇನ್ನು ನೆಕ್ಸ್ಟ್ ಟೈಮು ಸೆನ ಹಾಕ್ಕೊಂಡು
ಹಾಂ, ಬನ್ನಿ ಬ್ರೋ ಮನೆಗೆ.
ಮಾತಾಡ್ಕೊಂಡು ಬರಬೇಕು. ಹಾಂ, ಇನ್ನೊಂದು ಸಲ ಬರ್ತೀನಿ, ನೀವು ಬನ್ನಿ ಆ ಕಡೆ ಬಂದಾಗ.
ಹಾಂ,
ಹಾಂ, ಈ ಕಡೆಗೆ ಆ ಕಡೆಗೆ ನಿಮ್ಮ ಮನೆ ಆ ಸೈಡ್.
ಆ ಸೈಡ್ ಬರುತ್ತೆ.
ಸಿಗೋಣ ಬ್ರೋ, ರೈಡು ಪ್ಲ್ಯಾನ್ ಮಾಡ್ತಾಯಿರಿ ಹಿಂಗೇನೆ.
ಓಕೆ ಬ್ರೋ, ಸಿಗೋಣ ಎಲ್ಲಾರು ಒಳ್ಳೆ ಕಡೆ ಪ್ಲ್ಯಾನ್ ಮಾಡೋಣ. ಬಾಯ್, ಸಿಗೋಣ.
ಖುಷಿ ಆಯಿತು ಭಾರಿ.
ಹಾಂ, ಓಕೆ ಬ್ರೋ.
ಹಾಂ, ಬಾಯ್ ಬಾಯ್. ಇಲ್ಲಿಗೆ GudiBande ಎಪಿಸೋಡ್ ಮುಗೀತು. ಸೊ ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ಬ್ಲಾಗ್ಸಲ್ಲಿ ಸಿಗೋಣ. Signing off from Motors Suddi. Take care, bye.